ಹಾಂ ಹಾಂ ಈಗ ಈಗ ಆ ಕಡೆ. ಹಾಂ ಬನ್ನಿ. ಆ ಕಡೆ ತಿರ್ಕೊಳ್ಳಿ. ಅವ್ರ್ಯಾರು ಮೇಡಮ್ಮು? ಕೋರ್ಟ್ ಅವರು. ಕೋರ್ಟ್ ಅಮ್ಮಿನ.
ಕೆಳಗಡೆ ಇದ್ದಾರೆ ಸಾಹೇಬ್ರು. ಮೇಡಮ್, ಎಲ್ಲ ತುಂಬ್ತಾ ಇದೀವಿ ಆಗ್ಲೇ, ಎಲ್ಲ ಹೇಳಾಯ್ತು, ಎಲ್ಲ ಮಾತುಕತೆನೂ ಆಗಿದೆ ಮೇಡಮ್. ಇನ್ನೇನಿಲ್ಲ, ಬರೀ ತುಂಬೋದು ಅಷ್ಟೇ ಬಾಕಿ. ಆಯ್ತು, ಓಕೆ. ಡಬಲ್ ಇ ಕೇಳ್ಬಿಡಿ ಅಷ್ಟೇ. ಇದು ಚೇರ್ಲ ಇಲ್ಲಿ ಡಬಲ್ ಇ ಸರ್, ಅಲ್ಲಿ ಸಾಹೇಬ್ರು ಒಳಗಿದ್ದಾರೆ ನೋಡಿ ಸರ್. ಅಲ್ಲ, ಅಲ್ಲಿ ಎತ್ಕೊಂಡ್ಬಿಡ್ತಿದ್ರೆ ಅಲ್ಲಿ ಬನ್ನಿ. ತಗೊಂಡೋಗಿ ಸಾಹೇಬ್ರ ಚೇಂಬರ್ ಇಡಿ ಶೇಖರ್ ಅವ್ರೆ. ನೀವು ಆಗ್ಲೇ ಬಂದು ಹೇಳ್ಬೇಕು ತಾನೆ? ಹೇಳಿದ್ದೀನಿ ತಾನೆ ನಾನು? ಏನ್ ಸಾಹೇಬ್ರು ಅದೇ ಹೋಗಿ ಔಷಧಿ.
ಎಸ್ I ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾಲುವೆಗೆ ಇದು ನಮ್ಮ ಮುತ್ತರಾಯನಕೆರೆ ಪೋಷಕ ನಾಲೆಗೆ ಕೋರ್ಟಿಂದ ಆರ್ಡ್ರ್ ಆಗೈತೆ, ಅಮೌಂಟ್ ಕಟ್ಟೋಕ್ಕೆ ಕಟ್ಟಿಲ್ಲ, ಅದಕ್ಕೆ ಜಪ್ತಿ ಮಾಡ್ತಾರೆ ಸರ್. ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಯಾವ ಊರು, ಏನು ಏನು ಏನು?
ನಾವು ಮದ್ ಹೆಬ್ಬೆರಳು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ.
ಅದು ಅದು ಆ ಊರವರು ಸರ್.
ಹಾಂ ಹಾಂ ಎಷ್ಟು ವಶಪಡಿಸ್ಕೊಂಡಿದ್ರು ಜಮೀನು ನಿಮ್ಮದು?
ಜಮೀನು ಒಂದು ಎಕರೆ ಹದಿನೇಳು ಕುಂಟೆ ವಶಪಡಿಸ್ಕೊಂಡವ್ರೆ.
ಹಾಂ ಹಾಂ ಎಷ್ಟು ಪರಿಹಾರ ಕೊಡಬೇಕಾಗಿತ್ತು?
ಇನ್ನು ಎಂಬತ್ನಾಲ್ಕು ಲಕ್ಷ ನಾಲ್ಕು ಸಾವಿರದ ಏಳ್ನೂರ ಹದಿಮೂರು ರೂಪಾಯಿ ದುಡ್ಡು ಬರಬೇಕಾಯ್ತು ಅದಕ್ಕೆ.
ಹಾಂ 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 ಯಾವಾಗಿಂದ, ಯಾವ ಇಸ್ವಿಲಾಗಿದ್ದು, ಏನು?
ಅಲ್ಲಿ ಆರ್ಡ್ರಾಗಿ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತರಲ್ಲಿ ಆರ್ಡ್ರ್ ಆಗದೆ, ಕೋರ್ಟ್ ಆರ್ಡ್ರ್ ಆದರೂ ದುಡ್ಡು ಕಟ್ಟಿಲ್ಲ, ಪರಿಹಾರ ಕೊಟ್ಟಿಲ್ಲ.
ಹಾಂ ಹಾಂ ಪರಿಹಾರ ಕೊಡಬೇಕಾಗಿತ್ತು. ಹಾಂ
ಅದಕ್ಕೋಸ್ಕರ ಏನು ಕೇಳಿದ್ರೆ ಇಲ್ಲ ಕಟ್ತೀವಿ ನಾಳೆಗೆ ನಾಳ್ದು ವರ್ಷ ಹಿಂಗೆ ಹೇಳ್ಕೊ ಬರ್ತಾ ಇದ್ದಾರೆ ಅಷ್ಟೇ.
ಏನಂತಾರೆ?
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ಲಾಯರು ಜಪ್ತಿ ಮಾಡ್ತಾರೆ.
ಐದು ವರ್ಷದಿಂದನೇ ಏರಿದ್ದಾರೆ.
ಹಾಗೆ ಮಾಡ್ತಾರೆ, ಐದಾರು ವರ್ಷವೇ ಆಯಿತು. ಹ್ಞೂ ಅಷ್ಟೆ.
ಹಾಂ ಇವಾಗ ಏನು ಕಚೇರಿಲಿದ್ದ ಸಾಮಾನುಗಳೆಲ್ಲ ಜಪ್ತಿ ಮಾಡಿ.
ಕಚ ಮಾ ಜಪ್ತಿ ಮಾಡ್ತಾರೆ.
ಏನಂತಾರೆ ಅಧಿಕಾರಿಗಳು?
ಕೇಳಿದ್ರೆ ನಾವೇ ನಮ್ಮ ಲಾಯರ್ ಕೇಳ್ತಾರೆ, ಕೇಳಿ ನಮ್ಮ ಲಾಯರ್ ಲಾಯರ್ ಕೇಳ್ತಾರೆ, ಹೇಳ್ತಾರೆ.
ಹಾಂ ಹಾಂ.